ಎಲ್ಲರಿಗೂ ನಮಸ್ಕಾರ. ಭಗವದ್ಗೀತೆಯ ಎರಡನೇ ಅಧ್ಯಾಯದ ಹದಿನಾಲ್ಕನೆಯ ಶ್ಲೋಕ ಹೀಗಿದೆ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಾಪಾಯಿನೋ ನಿತ್ಯಾಹ ತಾಂ ಸ್ಥಿತಿಕ್ಷಸ್ವ ಭಾರತ. ಹೇ ಕೌಂತೇಯ, ಹೇ ಕುಂತಿಯ ಪುತ್ರನೇ, ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖಾಹ ದುಃಖದಾಹ ಅಂದರೆ ಈಗ ನಿನಗೇನು ದುಃಖ ಆಗ್ತಾ ಇದೆ ಅಥವಾ ಮುಂದೆ ಸುಖವಾಗ್ತಾ ಇದೆ, ಇವೆಲ್ಲ ಏನು ಅಂದರೆ ಅನಿತ್ಯವಾದಂಥದ್ದು. ನಾವು ಹೇಳ್ತೇವೆ, ಅಯ್ಯೋ ನಾನು ಏನೋ ಒಂದು ವಸ್ತು ತಗೊಂಡೆ ತುಂಬ ಖುಷಿ ಆಯಿತು, ಎಷ್ಟೊತ್ತಿನ ಸುಖ, ಕ್ಷಣಿಕ ಸುಖ ಅದು, ಒಂದು ಸ್ವಲ್ಪ ಹೊತ್ತಿರುತ್ತೆ. ಆಮೇಲೆ ಇನ್ನೊಂದು ಯಾವುದೋ ಹೊಸ ಒಂದು ವಸ್ತು ತಗೊಂಡು ತಕ್ಷಣ ಓ ಇದು ಚೆನ್ನಾಗಿದೆ, ಹೊಸ ವಸ್ತು ನೋಡಿದ ತಕ್ಷಣ ಹಾಂ ಇದು ಚೆನ್ನಾಗಿದೆ ಅನಿಸುತ್ತೆ. ಅದೇ ತರಹ ಈ ಜೀವನದಲ್ಲಿ ನಮಗೇನು ಆಗ್ತಾ ಇದೆ, ನಡೀತಾ ಇರುತ್ತಲ್ಲ, ಇವೆಲ್ಲ ಒಂದು ಅನುಭವ ವೇದ್ಯ ಕ್ಷಣಿಕವಾದಂತಹ ಸುಖಗಳು. ಇದನ್ನು ನಾವು ಅಯ್ಯೋ ಹೀಗಾಯ್ತಲ್ಲ, ಏನೋ ಒಂದು ದುಃಖ ಆಯಿತು ಅಂದರೆ ಅಯ್ಯೋ ಹೀಗಾಯ್ತಲ್ಲ ಅಂತ ಕೊರಗ್ತಾ ಕೂತ್ಕೊಳ್ಳೋದು, ಅಥವಾ ಏನೋ ಒಂದು ಖುಷಿ ಆಯಿತು, ಒಳ್ಳೆ ಮಾರ್ಕ್ಸ್ ಬಂತು, ತುಂಬ ಖುಷಿ ಆಯಿತು ಹುರ್ರೆ ಅಂತ ಎಷ್ಟು ದಿವಸದೊಳಗೆ ನಾವು ಖುಷಿಯನ್ನು ಅನುಭವಿಸ್ತಾ ಇರ್ತೀವಿ ಅಥವಾ ಎಷ್ಟು ದಿವಸದವರೆಗೆ ದುಃಖವನ್ನೇ ಅನುಭವಿಸ್ಕೊಂಡ ಇರ್ತೀವಿ. ಇವೆಲ್ಲ ನೀರು ಬಿಸಿಯಾಗಿರುತ್ತೆ, ಸ್ವಲ್ಪ ಹೊತ್ತು ಬಿಟ್ಟರೆ ತಣ್ಣದು ಹೋಗುತ್ತೆ, ಮತ್ತೆ ಬಿಸಿ ಮಾಡಿದಾಗ ಬಿಸಿ ಆಗುತ್ತೆ. ಇದೇ ಥರ ಇವೆಲ್ಲ ಏನು ಅಂದರೆ ಆ ಸುಖ ದುಃಖಗಳು ಏನು ಅಥವಾ ಬಿಸಿಯಾಗಿರ್ತಕ್ಕಂಥದ್ದು ತಂಪಾಗಿರ್ತಕ್ಕಂಥದ್ದು ಏನು ಅಂದರೆ ಅವೆಲ್ಲ ಕ್ಷಣಿಕವಾದಂತಹ ಸುಖಗಳು. ನಮಗೇನೋ ಬೇಕು ಅಂತ ಹೇಳ್ತೀವಿ, ಒಳ್ಳೆ ಶರ್ಟ್ ಹಾಕೋಬೇಕು, ಸೆಂಟ್ ಹೊಡ್ಕೋಬೇಕು ಅಂತ, ಇವೆಲ್ಲ ಕ್ಷಣಿಕ ಸುಖಗಳು. ಇದನ್ನು ನೀನು ಸಹಿಸ್ಕೋಬೇಕು. ಈಗ ದುಃಖ ನಿನಗೇನು ಅಯ್ಯೋ ಅವ್ರನ್ನೆಲ್ಲ ಇದು ಮಾಡಿದ್ರೆ ದುಃಖ ಆಗುತ್ತೆ ಅಂತ ಎಣಿಸ್ಕೋದಿಲ್ಲ, ಇದೆಲ್ಲ ಕ್ಷಣಿಕ, ಇದನ್ನು ನೀನು ಸಹಿಸ್ಕೋಬೇಕು. ಅಂದರೆ ನಾವು ಸಹ ಜೀವನದಲ್ಲಿ ಯಾವುದೇ ಥರವಾದಂತಹ ದುಃಖ ದುಗುಡ ದುಮ್ಮಾನ ದುಃಖಗಳು ಬಂದರೂ ಸಹ ಇವೆಲ್ಲ ಕ್ಷಣಿಕ. ಅದೇ ಹೇಳಿದ್ನಲ್ಲ ಮೊದಲು ಹೇಳಿದಾಗೆ ಚಕ್ರವತ್ ಪರಿವರ್ತಂತೆ, ಚಕ್ರ ತಿರುಗ್ತಾ ಇರುತ್ತೆ, ಒಂದು ಸರಿ ದುಃಖ ಬರುತ್ತೆ, ಒಂದು ಸರಿ ಖುಷಿ ಬರುತ್ತೆ. ಇದನ್ನು ನಾವು ಅನುಭವಿಸ್ಬೇಕು. ಅದು ಬಿಟ್ಟು ದುಃಖ ಅಂದ್ಕೊಂಡು ನಾವು ದುಃಖ ಎಲ್ಲಿವರೆಗೆ ದುಃಖ, ಅದನ್ನು ನಮ್ಗೆ ಎಷ್ಟು ದಿವಸದವರೆಗೆ ಅನುಭವಿಸ್ಕೊಂಡಿರೋ. ಯಾಕೆಂದರೆ ನಮ್ಮ ಜೀವನ ಸಹ ಕ್ಷಣಿಕ, ಹೆಚ್ಚು ದಿವಸ ಬದುಕುವುದಿಲ್ಲ. ಏನು ಹುಟ್ಟಿದವನು ಸಾಯಲೇಬೇಕು ಅಂತ ಒಂದು ನಿಯಮ. ಆದ್ದರಿಂದ ಈ ಇರ್ತಕ್ಕಂಥ ಒಂದು ಜೀವನದಲ್ಲಿ ಕಷ್ಟವೋ ದುಃಖವೋ ಏನೋ ಒಂದು ಬಂದರೆ ಅದನ್ನು ಸಹಿಸ್ಕೋಬೇಕು. ನಾವು ಸಹಿಸ್ಕೊಂಡಿದ್ದಾಗ ಮಾತ್ರ ಮುಂದಿನ ದಾರಿ ಅನ್ನುವಂಥದ್ದು ನಮಗೆ ಸುಗಮವಾಗತ್ತೆ ಅಂತ ಆ ಶ್ರೀಕೃಷ್ಣನು ಈ ಶ್ಲೋಕದಲ್ಲಿ ಹೇಳ್ತಾನೆ. ಎಲ್ಲರಿಗೂ ಶುಭವಾಗಲಿ.